ಬೇಸಿಗೆಯಲ್ಲಿ ಬಿಸಿಲಿನ ಬೇಗೆ ಹೆಚ್ಚಾಗಿ ರಾಜ್ಯದಲ್ಲಿ ಹಲವಾರು ಕಡೆ ನೀರಿನ ಸಮಸ್ಯೆಯುಂಟಾಗಿ ಜನರು, ಪ್ರಾಣಿ ಪಕ್ಷಿಗಳು ಪರದಾಡುವಂತಾಗಿತ್ತು. ಬೆಂಗಳೂರಿನಲ್ಲಂತೂ ಅತಿಯಾದ ನಗರೀಕರಣದಿಂದಾಗಿ ಅತಿಯಾದ ನೀರಿನ ಸಮಸ್ಯೆ ಕಾಣಿಸಿಕೊಂಡಿತ್ತು. ಆದರೆ ಜುಲೈ ತಿಂಗಳಿನಿಂದ ಸುರಿಯುತ್ತಿರುವ ಅತ್ಯುತ್ತಮ ಮಳೆಯಿಂದಾಗಿ ನೀರಿನ ಸಮಸ್ಯೆಯಲ್ಲಿ ಸಾಕಷ್ಟು ಸುಧಾರಣೆ ಕಂಡುಬಂದಿದೆ. ಅಲ್ಲದೆ ಬೆಂಗಳೂರಿನಲ್ಲಿ ಇನ್ನೂ ಕೆಲವೊಂದು ನಗರಗಳಲ್ಲಿ ನೀರು ಪೂರೈಸುವ ಬೋರ್ವೆಲ್ಗಳ ಸಮಸ್ಯೆ ಕಾಣಿಸುತ್ತಲೇ ಇರುತ್ತದೆ. ಸಾರ್ವಜನಿಕರಿಗೆ ಒದಗಿಸುವ ನೀರಿನ ವ್ಯವಸ್ಥೆಯಲ್ಲಿ ಇನ್ನೂ ಸಾಕಷ್ಟು ಅಭಿವೃದ್ಧಿಗಳನ್ನು ತರಬೇಕಾಗಿದೆ. ಇಂದು ಬೆಂಗಳೂರಿನ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಂ ಕೃಷ್ಣಪ್ಪ ಅವರ ಆಶೀರ್ವಾದದೊಂದಿಗೆ ಅಂಜನಾಪುರ ವಾರ್ಡ್ ನಂಬರ್ 196ರ ನಿಯೋಜಿತ ಸದಸ್ಯರಾದಂಥ ಶ್ರೀ ಸೋಮಶೇಖರ್ ಅವರಿಂದ ತಿಪ್ಪಸಂದ್ರ ಗ್ರಾಮಕ್ಕೆ ಕಾವೇರಿ ನೀರು ಪೂರೈಕೆಗೆ ವಾಲ್ ತಿರುಗಿಸುವ ಮೂಲಕ ಚಾಲನೆ ನೀಡಲಾಯಿತು.
ಕ್ಲೀನಾಗಿ ಹೋಗ್ಬೇಕು, ಪೈಪೆ ಹೊಡೆದಾಗಬೇಕು. ಆಯ್ತೇನಪ್ಪ? ಏಯ್ ತಗೋ, ಅಲ್ಲ, ಅವ್ನು ಎಂತವ ನೋಡ್ತಾನೆ. ಫಸ್ಟ್ ದೇವ್ರಿಗೆ ಪೂಜೆ ಮಾಡ್ಬೇಕು. ತಾಯಿ ಕೊಟ್ಟ ಮಗ.
ಸರ್, ನೀವು
ಎಷ್ಟು ರೇಟ್ ಸಾಕೇನಪ್ಪ?
ಮಾಡಿ ಮಾಡಿ ಮಾಡಿ.
ಎಷ್ಟು ತಿರುಗುತ್ತೆ ಅಷ್ಟು ತಿರುಗ್ಬಿಡಿ ಅಂಕಲ್.
ನಾವೇನಪ್ಪ ಕಲ್ಲತ್ತಿರೋರಿಗೆ.
ಚಪ್ಪಳೆ ತಟ್ಟ ಆನಂದಣ್ಣ, ಏನ್ ಚಪ್ಪಳೆ ಅಂತ ತಟ್ಟಲ್ಲಪ್ಪ.